ಈ ಭವ್ಯ ಸಮಾರಂಭದ ಸಾನ್ನಿಧ್ಯ ವಹಿಸಿರುವ ಜಗದ್ಗುರು ಪಂಚಪೀಠಾಧೀಶ್ವರರ ಪವಿತ್ರ ಚರಣಾರವಿಂದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ರಾಜ್ಯದ ಹಾಗೂ ಬೇರೆ ರಾಜ್ಯದ ಎಲ್ಲ ರಾಜ್ಯದ ಶಿವಾಚಾರ್ಯರ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆಯ ಮೇಲಿರುವ ಗಣ್ಯಮಾನ್ಯ ರಾಜಕೀಯ ಗಣ್ಯಮಾನ್ಯ ಸಮಾಜದ ಗುರು ಹಿರಿಯರೇ, ಆಗಮಿಸಿರುವ ಸದ್ಭಕ್ತರೇ, ಈಗಾಗಲೇ ಎಲ್ಲ ಹಿರಿಯರು ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತಾವನೆ ಮಾಡಿದ್ದಾರೆ. ನನಗೆ ಕೇವಲ ಎರಡು ನಿಮಿಷ ಮಾತ್ರ ಈ ವೇದಿಕೆ ನನ್ನದಾಗಿರುವುದರಿಂದ ಈ ವೇದಿಕೆ ಮೇಲೆ ನನ್ನ ಅಭಿಪ್ರಾಯಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಬಹುಶಃ ನಾನೊಂದು ಬರುವಾಗ ಒಂದು ವಚನ ಬರ್ಕೊಂಡು ಬಂದೆ. ನೋಡಿದ ಕಣ್ಣಿಗೆ ದಣಿವಿಲ್ಲ, ಆಡಿದ ನಾಲಿಗೆಗೆ ದಣಿವಿಲ್ಲ, ಓಡಾಡಿದ ಕಾಲಿಗೆ ದಣಿವಿಲ್ಲ, ಕೇಳಿದ ಕಿವಿಗೆ ದಣಿವಿಲ್ಲ, ನೆನೆದ ಮನಕ್ಕೆ ದಣಿವಿಲ್ಲ. ದಣಿವಿಲ್ಲದ ಕಾರ್ಯಕ್ರಮ ಕರ್ನಾಟಕದಲ್ಲಿ ಎಲ್ಲಿಯಾದರೂ ನಡೆದಿದ್ರೆ ಅದು ದಾವಣಗೆರೆ ಮಹಾನಗರದಲ್ಲಿ ನಡೆದಿದೆ ಅನ್ನುವುದನ್ನು ಭಾಳ ಹೆಮ್ಮೆಯಿಂದ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಎಷ್ಟು ನೋಡಿದರೂ ದಣಿವಾಗದೇ ಇರುವ ಕಾರ್ಯಕ್ರಮ, ಎಷ್ಟು ಕೇಳಿದರೂ ದಣಿವಾಗದೇ ಇರುವ ಕಾರ್ಯಕ್ರಮ ಈ ದಾವಣಗೆರೆ ಮಹಾನಗರದಲ್ಲಿ ನಡೆದಿದೆ. ನಾವು ನಮ್ಮ ಧರ್ಮ ಶತ್ರು ಇಲ್ಲದ ಧರ್ಮ ಇದು, ಮತ್ತು ಶತ್ರು ಆಗದ ಧರ್ಮ. ಶತ್ರು ಇಲ್ಲದ ಶತ್ರು ಆಗದ ಧರ್ಮ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ದರೆ ಅದು ವೀರಶೈವ ಧರ್ಮ ಮಾತ್ರ ಅನ್ನುವುದನ್ನು ಭಾಳ ಹೆಮ್ಮೆಯಿಂದ ನೆನಪಿಸ್ಕೊಳ್ಬೇಕು ನಾವು. ಆದರೆ ಇಂಥ ಧರ್ಮ ಒಳಪಂಗಡಗಳ ದುಗುಡಗಳಿಂದ ಕೆಲವು ಸಮಯ ಭಾಳ ಅತ್ಯಂತ ಕ್ಲಿಷ್ಟಕರ ಸನ್ನಿವೇಶವನ್ನು ನಾವು ಎದುರಿಸ್ತಾ ಇದ್ವಿ. ಆದರೆ ನನಗೊಂದು ಚಿಕ್ಕ ಕತೆ ನೆನಪಾಗ್ತದೆ. ಒಂದು ಬನ್ನಿ ಗಿಡದ ಬುಡಕ ಒಂದು ಬಸವಣ್ಣ, ಆ ಬಸವಣ್ಣಗೆ ಬನ್ನಿ ಗಿಡ ಹೇಳ್ತಂತೆ, ಬಸವಣ್ಣ ನೀನು ಇಷ್ಟು ಭದ್ರವಾಗಿ ಅದೆಯಲ್ಲ, ಈ ಬಿಸಿಲೊಳಗ ನಾನು ನಿನಗೆ ನೆರಳು ಕೊಡದೆ ಹೋಗಿದ್ರೆ ನಿನ್ನ ಆರೋಗ್ಯ ಕೆಡ್ತಿತ್ತು. ನನ್ನ ಮಾತಿನ ಕಡೆ ಲಕ್ಷ್ಯ ಇದೆ, ಕೈ ಹತ್ರ. ಆ ಬಸವಣ್ಣಗೆ ಬನ್ನಿ ಗಿಡ ಹೇಳ್ತದೆ, ನಾನು ನಿನಗೆ ನೆರಳು ಕೊಡದೆ ಹೋಗಿದ್ರೆ ನಿನ್ನ ಆರೋಗ್ಯ ಕೆಡ್ತಿತ್ತು, ಬಿಸಿಲಿಗೆ ಬಿರುಕು ಬಿಡ್ತಿದ್ದೆ, ನನ್ನಿಂದ ನೀನು ಬದುಕಿದೀಯಾ. ಆ ಬಸವಣ್ಣ ಹೇಳ್ದ, ನಿನ್ನಿಂದ ನನ್ನ ಆರೋಗ್ಯ ಉಳಿದಿದೆ, ಆದ್ರೆ ನನ್ನಿಂದ ನಿನಗೆ ಏನು ಉಳಿದಿದೆ ಅಂದರೆ ಬನ್ನಿ ಗಿಡ ಬಸವಣ್ಣನ ಮ್ಯಾಲೆ ಇರೋದ್ರಿಂದ ಯಾರೂ ಕಡಿಲಾರ್ದೆ ನಿನ್ನ ಆಯುಷ್ಯ ಉಳಿದಿದ್ದು ನನ್ನಿಂದ ಅಂತ ಹೇಳ್ತದೆ. ಬಸವಣ್ಣ ಉಳಿಬೇಕಾದ್ರೆ ಬನ್ನಿ ಗಿಡ ಬೇಕು, ಬನ್ನಿ ಗಿಡ ಉಳಿಬೇಕಾದ್ರೆ ಬಸವಣ್ಣ ಬೇಕು. ಇವತ್ತು ಸಮಾಜ ಉಳಿಬೇಕಾದ್ರೆ ಪಂಚಾಚಾರ ಬೇಕು, ಪಂಚಾಚಾರ ಅಸ್ತಿತ್ವ ಉಳಿಬೇಕಾದ್ರೆ ಸಮಾಜ ಬೇಕು. ಇವೆರಡೂ ಸಮಾಗಮ ಇದ್ದಾಗ ಮಾತ್ರ ಈ ಪಂಚಪೀಠ ಪರಂಪರೆ ಸಂಪ್ರದಾಯ ಉಳಿಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವುದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ಅಸ್ತಿತ್ವವೇ ಇವ ನಮ್ಮವ, ಸರ್ವೇಶಾಂ ಹಿತಕಾರಕಂ ಅನ್ನುವಂಥ ಸಿದ್ಧಾಂತದ ಮೇಲೆ ಬೆಳೆದು ಬಂದಂಥವ್ರು ನಾವು. ನಾವು ಬೇರಾಗಿ ಆಳಕ್ಕೆ ಇಳಿದು ಮರವಾಗಿ ಬೆಳೆದ ನಾವು, ಬೇರಾಗಿ ಆಳಕ್ಕೆ ಇಳಿದು ಮರವಾಗಿ ಬೆಳೆದ ನಾವು, ಬೇರೆಯವರಿಗೆ ಹಣ್ಣನ್ನ ನೆರಳನ್ನ ಕೊಟ್ಟ ನಾವು ಬೇರೆ ಬೇರೆಯಾಗಿ ಚಿಗುರಾಗುವುದು ಬಿಟ್ಟು ಹಗುರಾದೇವಯ್ಯ ಸಾಶಿರಾಧೀಶ ಅಂಥೇಳಿ. ನಾವು ಬೇರಾಗಿ ಆಳಕ್ಕಿಳಿಬೇಕಾದವರು ಬೇರೆಯಾಗಿ ಹಗುರಾಗಿದ್ದೇವೆ. ಕಾರಣ ಇಷ್ಟೇ, ನಮ್ಮಲ್ಲಿ ಭೇದ ಭಾವಗಳನ್ನು ಮರಿದೇ ಹೋದರೆ ಈ ಸಮಾಜವನ್ನು ಮೇಲೆತ್ತಲಿಕ್ಕೆ ಸಾಧ್ಯವಾಗಂಗಿಲ್ಲ. ಕೇವಲ ಉಪದೇಶಗಳು ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಈಗಾಗಲೇ ನಮ್ಮ ಶಂಕರ್ ಬಿದ್ರಿಯವರು ಒಂದು ಮಾತನ್ನು ಹೇಳಿದರು, ಕೇವಲ ಶಿಕ್ಷಣ ಸಂಸ್ಥೆಯಿಂದ ಮಠಗಳು ಉಳಿಯಂಗಿಲ್ಲ, ಕೇವಲ ಕಟ್ಟಡಗಳು ಕಲ್ಯಾಣ ಮಂಟಪಗಳು ಸಮಾಜವನ್ನು ಉದ್ಧಾರ ಮಾಡಲಿಕ್ಕಾಗಂಗಿಲ್ಲ. ಸಮಾಜ ಉದ್ಧಾರ ಆಗಬೇಕಾದ್ರೆ ಸ್ವಾಮಿಗಳ ತಪಸ್ಸಿನಿಂದ ಮಾತ್ರ ಸಮಾಜ ಉದ್ಧಾರ ಆಗ್ತದೆ ಅನ್ನುವಂಥ ಮಾತನ್ನು ಏನು ಹೇಳಿದ್ದಾರೆ, ಆ ತಪೋಭೂಮಿಕೆ ನಮ್ಮದಾಗಬೇಕಾಗಿದೆ. ಅದಕ್ಕೆ ನಾವು ಮಠಗಳನ್ನು ಬೆಟ್ಟದ ಮೇಲೆ ಕಟ್ಟುವುದು ಮಠ ಅಲ್ಲ, ಅಥವಾ ಹೊಳಿ ದಂಡಿಗೆ ಕಟ್ಟುವುದು ಮಠ ಅಲ್ಲ. ನಾವು ಮಠ ಎಲ್ಲಿ ಕಟ್ಟಬೇಕಂದ್ರೆ ಭಕ್ತರ ಮನಸ್ಸಿನ ಮೇಲೆ ಕಟ್ಟಬೇಕು. ಆ ಭಕ್ತರ ಮೇಲೆ ಮನಸ್ಸಿನ ಮೇಲೆ ಕಟ್ಟುವಂಥ ಮಠವನ್ನು ಯಾರು ಕಟ್ಟಿದ್ರು ಅಂದರೆ ನಮ್ಮ ಸಿದ್ಧಲಿಂಗ ಜಗದ್ಗುರುಗಳು, ಗಂಗಾಧರ ಜಗದ್ಗುರುಗಳು ಕಟ್ಟಿದ್ರು. ಅದಕ್ಕೆ ಗಂಗಾಧರ ಜಗದ್ಗುರುಗಳು ಮಾನವ ಧರ್ಮಕ್ಕೆ ಜಯವಾಗಲಿ ಎನ್ನುವಂಥ ಘೋಷವನ್ನು ಹೇಳಿದರು. ಅವರವರ ಧರ್ಮಕ್ಕೆ, ಅವರವರ ಪಂಥಕ್ಕೆ, ಅವರವರ ಗ್ರಂಥಕ್ಕೆ ಜಯವಾಗಲಿ ಎನ್ನುವರ ಕಣ್ಣೆನೆಯ್ಯ, ಅವರವರ ತವರಿಗೆ, ಅವರವರ ಇರುವಿಂಗೆ, ಅವರವರ ಗುರುವಿಂಗೆ ಜಯವಾಗಲಿ ಎನ್ನುವರ ಕಂಡನೆಯ್ಯ, ಅವರವರ ಜಾತಿಗೆ, ಅವರವರ ಮೋತಿಗೆ, ಅವರವರ ಪ್ರಖ್ಯಾತಿಗೆ ಜಯವಾಗಲಿ ಎನ್ನುವರ ಕಂಡನೆಯ್ಯ, ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು ಹರಸಿದ ಹರನೇ ನೀನೊಬ್ಬನಯ್ಯ ಗಂಗಾಧರ ಜಗದ್ಗುರುವೇ ಸಾಶಿರಾಧೀಶ. ನಾವು ನಮ್ಮ ನಮ್ಮ ವೈಯಕ್ತಿಕ ವಿಚಾರಗಳಿಗೆ ಜಯವಾಗುವುದನ್ನು ಬಿಟ್ಟು ಎಲ್ಲರ ಅಭ್ಯುದಯವೇ ನಮ್ಮ ಅಭ್ಯುದಯ ಅನ್ನುವಂಥ ಕನಸು ಕಂಡಾಗ ಮಾತ್ರ ಈ ಸಮಾಜ ಉಳಿಲಿಕ್ಕೆ ಸಾಧ್ಯವಾಗ್ತದೆ. ಇಂಥ ಸಂಕಲ್ಪವನ್ನು ತೊಟ್ಟವರು ಯಾರು ಅಂದರೆ ಈ ನಮ್ಮ ದಾವಣಗೆರೆಯ ಧಣಿಗಳಾದಂಥ ಶಾಮನೂರು ಶಿವಶಂಕರಪ್ಪನವರು. ಅವರ ಸಂಕಲ್ಪ ಇವತ್ತು ಸಾಕಾರಗೊಂಡಿದೆ. ಇದು ಕೇವಲ ಕರ್ನಾಟಕದ ಅಲ್ಲ, ಇಡೀ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇರುವಂಥ ವೀರಶೈವ ಲಿಂಗಾಯತ ಸಮಾಜದ ಹಬ್ಬದ ದಿನವಾಗಿ ಇವತ್ತು ನಾವೆಲ್ಲರೂ ಈ ಸಮಯವನ್ನು ನೋಡ್ತಾ ಇದ್ದೇವೆ. ಅದಕ್ಕೆ ನಾನು ಕೊನೆಯ ಮಾತನ್ನು ಹೇಳಿ ಮುಗಿಸ್ತೇನೆ. ಒಂದು ರೂಮು, ಬಹಳ ಇತಿಹಾಸದ ರೂಮು, ಕೋಣೆ. ಆ ಕೋಣೆಯಲ್ಲಿ ಒಂದು ಸತ್ತ ಇಲಿ ವಾಸನೆ ಬರ್ತಿತ್ತು. ಒಬ್ಬ ಬಂದ, ಇದ್ರ ವಾಸನೆ ಬರ್ತಾ ಇದೆ, ಇಲಿ ಸತ್ತಿರ್ಬೇಕು ಅಂತ ಹುಡುಕಿದ್ರು. ಆದ್ರೆ ಸತ್ತ ಇಲಿ ಸಿಗಲಿಲ್ಲ. ಹುಡುಕ್ತಾ ಹೋದ್ರು ಹುಡುಕ್ತಾ ಹೋದ್ರು, ಇಲಿನೇ ಸಿಗಲಿಲ್ಲ. ಕೊನೆಗೆ ಒಬ್ಬರು ನಿರ್ಣಯ ಮಾಡ್ತಾರೆ, ಇಲಿ ಸಿಗದೇ ಇದ್ರೆ ಏನಾಯಿತು, ಇಲಿ ಸಿಗದೇ ಇದ್ರೆ ಏನಾಯಿತು, ಆದರೆ ಅದ್ರ ವಾಸನೆ ದುರ್ವಾಸನೆ ಹೋಗುವಂಗೆ ಮಾಡೋಣ ಅಂಥೇಳಿ ಒಂದು ಐದುನೂರು ಊದಿನ ಕಡ್ಡಿ ತಂದರು. ಊದುಬತ್ತಿ ಊದುಬತ್ತಿ ತಂದು ಊದಿನ ಕಡ್ಡಿ ಹಚ್ಚಿದ್ರು. ಅವಾಗ ಹೇಳಿದರು, ಎಲ್ಲರೂ ಕೇಕೆ ಹಾಕಕತ್ರು, ಇಲ್ಲ ಈ ರೂಮ್ನಲ್ಲಿ ದುರ್ವಾಸನೆ ಇತ್ತು, ಹೋಗಿಬಿಡ್ತು, ನಾವು ಗೆದ್ದೆವು ಅಂತೇಳಿ. ಆದರೆ ಅಲ್ಲಿ ದುರ್ವಾಸನೆ ಹೋಗಿತ್ತೇನೋ ಇಲ್ಲ, ಊದಿನ ಕಡ್ಡಿಯ ಪ್ರಭಾವದಿಂದ ಆ ದುರ್ವಾಸನೆ ಸ್ವಲ್ಪ ಸಮಯದವರೆಗೂ ತುಂಬ ತಟಸ್ಥ ಆಗಿತ್ತು. ಊದಿನ ಕಡ್ಡಿ.
ಮುಗಿದ ಮೇಲೆ ಮತ್ತೆ ಸತ್ತ ಇಲಿಯ ದುರ್ವಾಸನೆ ಹೇಗೆ ಬರ್ತದೋ ಹೀಗೆ ನಮ್ಮ ಸಮಾಜ ವೀರಶೈವ ಲಿಂಗಾಯತ ಅನ್ನುವ ಸಮಾಜದಲ್ಲಿ ಸತ್ತ ಇಲಿ ಉಪಾಧಿಯಲ್ಲಿರುವ ಅವಗುಣಗಳ ವಾಸನೆಯನ್ನು ಹೊಡೆದಾಕಬೇಕು ಅಂದ್ರೆ ಉಪದೇಶ ಅನ್ನುವ ಊದಿನ ಕಡ್ಡಿಯಿಂದ ಸಾಧ್ಯ ಇಲ್ಲ. ಆಚರಣೆ ಅನ್ನುವಂಥ ಕಾರ್ಯಕ್ರಮಗಳ ಮುಖಾಂತರ ಈ ಸಮಾಜವನ್ನು ತಿದ್ದಲಿಕ್ಕೆ ಸಾಧ್ಯವಾಗ್ತದೆ. ಅಂತಹ ಕೆಲಸವನ್ನ ನಮ್ಮ ಪಂಚಪೀಠಾಧೀಶ್ವರರು ನಡೆಸ್ಕೊಂಡು ಬರಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಈಗಾಗಲೇ ನಮ್ಮ ಎಸ್ ಆರ್ ಕಾಶಪ್ಪನವ್ರ ಮಗನಾದಂಥ ವಿಜಯಾನಂದ ಕಾಶಪ್ಪನವರು ಹೇಳಿದ್ದಾರೆ, ಇಡೀ ಕರ್ನಾಟಕದ ಕಾದು ಕುಳಿತಿದೆ ಪಂಚಪೀಠಾಧೀಶ್ವರರನ್ನ ಒಂದೇ ವೇದಿಕೆಯ ಮೇಲೆ ನೋಡಬೇಕು ಅಂತೇಳಿ. ಅಂಥ ಒಂದು ಸಂಕಲ್ಪ ಇವತ್ತು ಸಾಕಾರಗೊಂಡಿರೋದ್ರಿಂದ ನನ್ನ ಕೋಟಿ ನಮನವನ್ನು ಪಂಚಪೀಠಾಧೀಶ್ವರಿಗೆ ಸಮರ್ಪಣೆ ಮಾಡಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಹೃದಯ ಹಂಬಲದ ನುಡಿ.